ಆಧ್ಯಾತ್ಮಿಕತೆ ಮತ್ತು ಯೋಗ ಶಿಕ್ಷಣದಲ್ಲಿ ಉನ್ನತ ಮಟ್ಟದಲ್ಲಿ ಸಾಧನೆಯನ್ನ ಮಾಡಿ ವಾಸ್ತು ಪಂಡಿತರು ಮತ್ತು ಜ್ಞಾನಿಗಳಾದಂತಹ ಶ್ರೀ ಕೃಷ್ಣಾನಂದ ಸ್ವಾಮೀಜಿಗಳಿಂದ ದೀಕ್ಷೆಯನ್ನ ಪಡೆದುಕೊಂಡು ಸಿದ್ಧಿಯನ್ನ ಮಾಡಿಕೊಂಡಿರುವಂತಹ ಮೈಲಾಪುರ ಗ್ರಾಮದ ಹಿರಿಯ ಮುಖಂಡರು ಮತ್ತು ಮಾರ್ಗದರ್ಶಕರಾದಂತಹ ಎಂ.ಡಿ. ಬೈರೇಗೌಡರು ಅನೇಕ ಆಧ್ಯಾತ್ಮಿಕ ಮಾರ್ಗಗಳಲ್ಲಿಯೂ ಯೋಗ ಸಾಧನೆಗಳನ್ನು ಮಾಡುತ್ತಿದ್ದು, ಯೋಗ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ತರಗತಿಗಳಾದಂತಹ YIC ಅಂದರೆ ಯೋಗ ಇನ್ಸ್ಟ್ರಕ್ಷನ್ ಕೋರ್ಸ್ ಮತ್ತು DYT ಅಂದರೆ ಡಿಪ್ಲೊಮೊ ಇನ್ ಯೋಗ ಥೆರಪಿ ಮತ್ತು SYT ಅಂದರೆ ಸ್ಟೇಟ್ ಯೋಗ ಥೆರಪಿ ಮತ್ತು CYT ಅಂದರೆ ಸರ್ಟಿಫೈಡ್ ಯೋಗ ಥೆರಪಿ, ಇಂತಹ ಎಲ್ಲ ತರಗತಿಗಳ ತರಬೇತಿಗಳನ್ನು ಹೊಸಕೋಟೆ ಯೋಗ ಶಿಕ್ಷಣ ಸಮಿತಿಯ ಗುರುಗಳಾದ ವರ್ತೂರು ಡಾಕ್ಟರ್ ಗಣೇಶ್ ಗುರೂಜಿಗಳ ಮಾರ್ಗದರ್ಶನದಲ್ಲಿ ಶಿಕ್ಷಣವನ್ನು ಮುಗಿಸಿಕೊಂಡು ಆಧ್ಯಾತ್ಮಿಕ ಗುರುಗಳಾದಂತಹ ವೇಮಗಲ್ ಕೃಷ್ಣಾನಂದ ಸ್ವಾಮೀಜಿಗಳಿಂದ ದೀಕ್ಷೆಯನ್ನು ಪಡೆದುಕೊಂಡು ಹೊಸಕೋಟೆ ತಾಲೂಕಿನಲ್ಲಿ ಅಲ್ಲದೆ ಬೆಂಗಳೂರು ನಗರ ಮತ್ತು ಸುತ್ತಮುತ್ತಲ ಎಲ್ಲ ಜಿಲ್ಲೆಗಳಲ್ಲಿ ಹೆಸರು ಮಾಡಿರುವಂತಹ ಜ್ಞಾನವನ್ನು ಸಂಪಾದನೆ ಮಾಡುತ್ತಿರುವಂತಹ ಎಂ.ಡಿ. ಬೈರೇಗೌಡರು ದಿನಾಂಕ 11/6/2025ನೇ ದಿನಕ್ಕೆ ತನ್ನ ಜೀವನದ 70 ವಸಂತಗಳನ್ನು ಪೂರ್ಣ ಮಾಡಿ 71ನೇ ವರ್ಷಕ್ಕೆ ಕಾಲಿಡುತ್ತಿದ್ದಾರೆ. ಅವರ ಹುಟ್ಟುಹಬ್ಬದ 71ನೇ ಆಚರಣೆಗೆ ಎಲ್ಲ ಆಧ್ಯಾತ್ಮಿಕತೆ ಮತ್ತು ಯೋಗ ಶಿಕ್ಷಣದ ಬಂಧುಗಳು ಮತ್ತು ಮೈಲಾಪುರ ಗ್ರಾಮದ ಎಲ್ಲ ಗ್ರಾಮಸ್ಥರುಗಳು ಹುಟ್ಟುಹಬ್ಬದ ಶುಭಾಶಯಗಳನ್ನು ಮುಂಗಡವಾಗಿಯೇ ತಿಳಿಸಿ ಶುಭವನ್ನ ಹಾರೈಸುತ್ತಿದ್ದಾರೆ. ತನ್ನ ಸಾಧನೆಯ ಹಾದಿಯಲ್ಲಿ ತನಗೆ ಸಿಕ್ಕ ಜ್ಞಾನಾರ್ಜನೆಯ ವಿದ್ಯೆಯನ್ನು ಹಲವಾರು ಶಾಲಾ ಕಾಲೇಜುಗಳು, ಆಸ್ಪತ್ರೆಗಳಲ್ಲಿ ಯೋಗ ಶಿಕ್ಷಣದ ಸೇವೆಯನ್ನು ಮಾಡುತ್ತಾ ಮಾನಸಿಕ ತೊಂದರೆಗಳಿಂದ ಬಳಲುತ್ತಿರುವವರಿಗೆ ಆಪ್ತ ಸಮಾಲೋಚನೆ ಮಾಡುವ ಮುಖಾಂತರ ಆಧ್ಯಾತ್ಮಿಕತೆ ಮಾರ್ಗದಿಂದ ಮಾನಸಿಕ ಗೊಂದಲಗಳನ್ನು ನಿವಾರಿಸಬಹುದು ಎಂಬ ಸಂದೇಶವನ್ನು ಸದ್ದಿಲ್ಲದೆ ಸಾರುತ್ತಿರುವಂತಹ ಎಂ.ಡಿ. ಬೈರೇಗೌಡರ ಸೇವೆ ಅತ್ಯಮೂಲ್ಯವಾದದ್ದು. ಮುಂದಿನ ದಿನಗಳಲ್ಲಿ ಸಮಾಜದ ಎಲ್ಲ ನಾಗರಿಕ ಬಂಧುಗಳಿಗೆ ಅವರ ಸಾಧನೆಯ ಫಲವಾಗಿ ಇನ್ನೂ ಹೆಚ್ಚಿನ ಸೇವೆ ದೊರೆಯುವಂತಾಗಲಿ ಎಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ಳುತ್ತಿರುವಂತಹ ಈ ಒಂದು ಸಂದರ್ಭದಲ್ಲಿ ಶುಭವನ್ನ ಹಾರೈಸೋಣ.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು. ಬೆಳಗುವ ವಿಜ್ಞಾನಿ ನೀನಾಗು.